ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ನೂತನ ಬಸ್ ನಿಲ್ದಾಣ ಪಕ್ಕದಲ್ಲಿ ಎಸ್ ಆರ್ ಎಂ ಆಸ್ಪತ್ರೆ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಲ್ಕಿ ಶ್ರೀಗಳು ಅಮೃತದೇವಿ ಮುತ್ಯ ಅವರು, ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿ ಅವರು, ಪತ್ರಕರ್ತ ಡಾಕ್ಟರ್ ರಜನೀಶ್ ಶಿವಶರಣಪ್ಪ ವಾಲಿ ಅವರು ಭಾಗವಹಿಸಿ ಮಾತನಾಡಿದರು.
ಒಂದು ಆಶ್ರಮ ಮಾಡಿ ಅವರು ಕೂಡ ಧಾರ್ಮಿಕ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಹೇಳುವಂತ ವಿನಂತಿ ಇರ್ತಾ ಇದೆ.
ವಿಶೇಷವಾಗಿರ್ತಕ್ಕಂಥ ಈ ಆಸ್ಪತ್ರೆಯಲ್ಲಿ ಏನೇನಿದೆ?
ಹಾಸ್ಪಿಟಲ್ ಇರಬೇಕು, ಇಷ್ಟು ವೈದ್ಯರು ಇರಬೇಕು ಅಂತಿದೆ. ಅದ್ರ ಪ್ರಕಾರ ಇನ್ನೂ ಇಲ್ಲ. ಅದಲ್ಲದೆ ವಿಶೇಷವಾಗಿ ಸ್ಪೆಷಲಿಸ್ಟ್ ಜನರು ಇಲ್ಲ. ಒಂದು ಮಾತು, ಆಸ್ಪತ್ರೆ ತೆಗೆದು ತುಂಬಾ ಸಂತೋಷ. ದೇವರು ದರ್ಜೆ ಅವರಿಗಿದೆ. ಆದ್ರೆ ದಯಮಾಡಿ ಕ್ಷಮಿಸಬೇಕು, ಇವತ್ತು ನಾಳೆ ಜನರು ದವಾಖಾನೆಗೆ ಬರ್ಲಿಕ್ಕೆ ಹೆದರ್ತಾ ಇದ್ದಾರೆ. ರೊಕ್ಕ ಲೂಟಿ ಮಾಡ್ತಾರೆ ಎಂಬ ಅಪವಾದ ಇದೆ. ಸುಳ್ಳ ಬ್ಯಾನಿ ಇಲ್ದೇನೆ ಹೆಚ್ಚಿನ ಬ್ಯಾನಿ ತೋರಿಸಿ ರೊಕ್ಕ ತಗೋತಾರ ಅಂತ ಹೇಳ್ತಾರೆ. ಆಕ್ಸಿಜನ್ ಮೇಲಿದ್ದು ಸತ್ತರು ಸಹಿತ ಇನ್ನ ಸತ್ತಿಲ್ಲ ಅಂತ ಹೇಳಿ ದಿನ ರೊಕ್ಕ ತೆಗಿತಾರ ಅಂತ ಹೇಳ್ತಾರೆ. ಈ ಮಾತು ಯಾಕೆ ಹೇಳ್ತೀನಿ, ನನ್ನ ಮಗನ ಒಂದು ಹಾಸ್ಪಿಟಲ್ ತೆಗ್ದಾನೆ, ನನ್ನ ಮಗನ ಒಂದು ಹಾಸ್ಪಿಟಲ್ ಅದ. ಆದ್ರೆ ಈ ರೀತಿ ದವಾಖಾನಿಗೆ ಬದನಾಮ ಆಗ್ತಾ ಇದ್ದ. ದವಾಖಾನಿಗೆ ಬರೋರು ದೇವ್ರ ಗುಡಿಗೆ ಬರ್ತೀವಿ ಅಂತ ಅಂದಂಗೆ ಬರ್ಬೇಕು, ಎಲ್ಲಾರ ಕಟ್ಕೂರ್ ಓಣ್ಯಾಗ ಹೋಗ್ತಾ ಇದ್ದೀವಿ ಅಂದಂಗೆ ಆಗ್ಬಾರ್ದು. ಅದಕ್ಕೆ ಅಂತ ದವಾಖಾನಿ ತೆಗೆದಿರೋದ್ರ ಹಡದಿ ತಾಯಿ ತಂದೆಗೂ ಹೆಸರು ಒಳ್ಳೇದು ಬರ್ತದ, ಸಮಾಜಕ್ಕೂ ಒಳ್ಳೆ ಹೆಸರು ಬರ್ತದ. ಇವತ್ತಿನ ದಿವಸ ದುಡ್ದು ರಿಟೈರ್ಡ್ ಆಗಲಿಕ್ಕಿಂತ ಮೊದಲು ತನ್ನ ಮಕ್ಕಳಿಗೆ ಕಾಲ್ ಮೇಲೆ ನಿಲ್ಲುವಂತೆ ಮಾಡಿದ್ದಾರೆ. ಅದು ಹೆಮ್ಮೆಯ ಸಂಗತಿ. ಅವರಿಗೆ ಹಾರ್ದಿಕ ಅಭಿನಂದನೆ ಹೇಳಲೇಬೇಕು.
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಂಬಕೆ ಗೌರಿ ನಾರಾಯಣ ನಮಸ್ತುತೆ. ಆದಿಶಕ್ತಿ ಜಗನ್ಮಾತೆಯ ಪಾದದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪೂಜ್ಯ ಗುರುಗಳಿಗೂ ಅದೇ ರೀತಿ ನಮ್ಮ ಶಿವಶರಣಪ್ಪ ವಾಲಿ ಅಣ್ಣೂರಿಗೂ ಕೂಡ ಅನೇಕ ವಂದನೆಗಳನ್ನು ಹೇಳುತ್ತಾ, ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲಾ ಆ, ಮಾನ್ಯರಿಗೂ ವಂದನೆಗಳನ್ನು ಹೇಳುತ್ತಾ, ಇಲ್ಲಿ ನೆರೆದಂತ ಎಲ್ಲಾ ಆ, ಭಕ್ತರಿಗೂ ವಂದನೆಗಳನ್ನು ಹೇಳುತ್ತಾ, ಇವತ್ತು ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ರೆ ಅಂದ್ರೆ ಬಹಳಷ್ಟು ಖುಷಿ ಆಗ್ತದೆ. ಯಾಕಂದ್ರ ಏನೇನೋ ಅನಾಹುತಕ್ಕಾಗಿ ಹೈದರಾಬಾದ್, ಗುಲ್ಬರ್ಗ, ಸೋಲಾಪುರ್ ಎಲ್ಲಾ ಕಡೆ ಹೋಗದಂತ ಆ, ರೋಗಿಗಳಿಗೆ ಈ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ರೆ ಒಳ್ಳೊಳ್ಳೆ ಮಷಿನ್ಗಳು ಬಂದಾವು. ಎಲ್ಲಿಂದ ಜರ್ಮನಿದಿಂದ ಮಷಿನ್ಗಳು ತಂದಿದ್ದಾರೆ, ಲಕ್ಷ ರೂಪಾಯಿ ಖರ್ಚು ಮಾಡ್ತಂದ್ರೆ ಅಂದ್ರೆ ಯಾರ ಸಲುವಾಗಿ ತಂದ್ರೆ ನಮ್ಮ ಬೀದರ್ ನಗರದ ಯಾರ್ಯಾರು ಏನೇನ್ ಪ್ರಾಬ್ಲಮ್ ಅಂದ್ರೆ ದೂರ ಹೋಗಂತ ಅವಶ್ಯಕತೆ ಇರಬಾರ್ದು ಅಂತ ಹೇಳಿ ಅವ್ರು ಯಾವಾಗ ಈ ಆಸ್ಪತ್ರೆ ನಿರ್ಮಾಣ ಮಾಡಿದ್ದಾರೆ, ಒಳ್ಳೊಳ್ಳೆ ಮಷಿನ್ಗಳನ್ನ ತಂದಿಟ್ಟಿದ್ದಾರೆ. ಅದಕ್ಕ ನಮ್ಮ ರಾಜಶೇಖರ್ ಮಠ ಅವರು ಅವರ ಮಕ್ಕಳನ್ನು ಇಷ್ಟು ಸುಂದರವಾಗಿ ಡಾಕ್ಟರ್ ಮಾಡಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದರೆ ಒಳ್ಳೆ ನಮ್ಗೆಲ್ಲರಿಗೂ ಹೆಮ್ಮೆ ಪಡುವಂತ ಮಾತಿದೆ. ಅದಕ್ಕ ಅವರು ಹೆಸರನ್ನು ಯಾವ ತರ ಇಟ್ಟಿದ್ದಾರೆ ನೋಡಿ. ಎಸ್ ಅಂದ್ರ ಶೈಲೇಶ್, ಆರ್ ಅಂದ್ರೆ ರಾಜಶೇಖರ್ ಅವರು, ಎಂ ಅಂದ್ರೆ ಮಠ. ಅದಕ್ಕ ಏನಂತ ಎಸ್ ಆರ್ ಎಂ. ಇದು ನನಗೆ ಹೊರ ಓದ್ಲಕ್ ಬರಲ್ಲ, ಸುಮ್ಮನೆ ಏನೋ ತಿಳಿದಂತ ಹೇಳ್ತಾ ಇದ್ದೀನಿ, ಮೊದಲೇ ಮಾತಾಡಕ್ ಬರಲ್ಲ. ಅದಕ್ಕ ಏನ್ ಒಳ್ಳೆ ಆಸ್ಪತ್ರೆ ತೆರೆದ್ರೆ ಅವರಿಗೂ ಅವರ ಕುಟುಂಬದವರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಆದಿಶಕ್ತಿ ಜಗನ್ಮಾತೆ ನಾನು ಸದನ ಸದಕಾಲ ಬೇಡ್ಕೊತೀನಿ. ತಾಯಿ ಅವರಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾಕಂದ್ರೆ ಇದೇ ರೀತಿ ಈ ಆಸ್ಪತ್ರೆ ಈಗ ಅವ್ರ ಮಗಂದು ಇರ್ತದೆ, ಮತ್ತ ಅವ್ರ ಮಗಳು ಅವ್ರ ಅಳೆನೂ ಕೂಡ ಅವ್ರ ಆಸ್ಪತ್ರೆಯನ್ನ ಏನ್ ನಿರ್ಮಾಣ ಅದನ್ನೇನ್ ಮಾಡ್ಬೇಕು ಅಂತ ಆ ತಾಯಿ ಆಶೀರ್ವಾದ ಮಾಡ್ತಾಳ. ಒಳ್ಳೇದಾಗ್ಲಿ, ಶುಭವಾಗ್ಲಿ, ತಮಗೆಲ್ಲರಿಗೂ ಜಯವಾಗಲಿ. ಜೈ ಮಾತಾದಿ, ಜೈ ಮಾತಾದಿ, ಜೈ ಮಾತಾದಿ.
ಎಸ್ ಆರ್ ಎಂ ಆಸ್ಪತ್ರೆಗೆ ಇವತ್ತು ಬೀದರ್ ನಗರದಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಉದ್ಘಾಟನೆಗೊಂಡಿದೆ. I M A ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ವಿಜಯಕುಮಾರ್ ಬಂಡೆಪ್ಪ ಕೋಟೆ ಕೋಲಾರ್ ಕೆ ಬೀದರ್ ಅವರು ನಮ್ಮ ಮುಂದೆ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಡಾಕ್ಟರ್ ಶೈಲೇಶ್ ಜೊತೆ ಈ ಯಂತ್ರ ಯಾವುದು, ಏನು ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು.
ಇದು ಲ್ಯಾಪ್ರೋಸ್ಕೋಪಿಕ್ ಮಷಿನ್ ಅಂದರೆ ಈಗೆಲ್ಲ ಮೊದಲೆಲ್ಲ ಈ ಈ ಮಷಿನಿಂದ ಆಪರೇಷನ್ ಮಾಡಿಸ್ಕೋಬೇಕಾದ್ರೆ ನಮ್ಮ ಜನತೆ ಎಲ್ಲ ಹೈದರಾಬಾದು, ಸೋಲಾಪುರ, ಪಕ್ಕದ ಊರಲ್ಲಿ ಹೋಗ್ಬೇಕಾಗ್ತಿತ್ತು. ಇವತ್ತು ನಮ್ಮದು ಡಾಕ್ಟರ್ ಶೈಲೇಶ್ ರಾಜಶೇಖರ್ ಮಠ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರ ಮಗ ಗೋಲ್ಡ್ ಮೆಡಲಿಸ್ಟ್ ಅವ್ರು ಮುಗಿಸ್ಕೊಂಡು ಬಂದು ಈ ಬೀದರ್ ಜನತೆಗೆ ಇವೇನು ದುರ್ಬಿಂಗ್ ಅಂತ ನೀವು ಕರಿತೀರಿ ಲೋಕಲ್ ಲ್ಯಾಂಗ್ವೇಜ್ದಲ್ಲಿ, ಹಂಗೇನದಂದ್ರೆ ಇದು ಲ್ಯಾಪ್ರೋಸ್ಕೋಪಿಕ್ ಒಂದ್ ಎರಡು ಹೋಲಿಂದ ಒಳಗಿರತಕ್ಕಂಥದ್ದು ಎಲ್ಲ ಒಂದು ಅಪೆಂಡಿಕ್ಸ್ ತೆಗೆಯೋದಾಗ್ಲಿ, ಹೊಟ್ಟೆಗಿರ್ತಕ್ಕಂಥ ಗಡ್ಡೆಗಳಾಗ್ಲಿ, ಕರುಳ್ಮೇಳ ಗಡ್ಡೆ ಆಗಲಿ, ಇವೆಲ್ಲ ಇವು ಕಿಡ್ನಿ ಇಲ್ಲ, ಇದು ರಿಲೇಟೆಡ್ ಟು ಅಪೆಂಡಿಕ್ಸ್.
ಕಿಡ್ನಿಯನ್ನು ಮಾಡ್ತಾ ಕೆಲಸ, ಕಿಡ್ನಿ ಸ್ಟೋನ್, ಅಪೆಂಡಿಕ್ಸ್, ಲೇಸರ್, ಲೇಸರ್ಗಿಂತಲೂ ಮುಂದೆ ಮುಂದುವರೆದಂಥ ಯಂತ್ರ ಇದು.
ಅನ್ನ ನಾಲ್ ಹಿಡ್ಕೊಂಡು ಹಾ ನಾವು ಊಟ ತಿಂದಿಂದ ಹಿಡ್ಕೊಂಡು ಕೆಳಗೆ ಬರೋ ಮಟ್ಟ ಯಾವ್ಯಾವ ಕಾಯಿಲೆ ಬರ್ತಾವ ಅದೇನದಂದ್ರೆ ಇವತ್ತು ಇದ್ರಲ್ಲಿ ತೆಗಿತಾರ.
ಹಾಂ
This is the diameter of scope, sir.
ಹಾಂ ಹೇಳಿ ಸರ್.
ಸೊ ಇಷ್ಟು ಸಣ್ಣ ಹೋಲಿಂದ ಏನದಂದ್ರೆ ಎಲ್ಲ ತೆಗೆದು ಇದು ಕ್ಯಾಮ್ರಾ, ಇದ್ರಲ್ಲಿ ಕ್ಯಾಮ್ರಾ ಅಳವಡಿಸಿಟ್ಟಿರ್ತಾರ. ಈ ಕ್ಯಾಮ್ರಾ ಮುಖಾಂತರ ಎಲ್ಲ ನೋಡಿ ಒಳಗಡೆ ಇರೋದನ್ನೆಲ್ಲ ತೆಗೆದು ಇವತ್ತು ಬೀದರ್ ಜನತೆಗೆ ಏನದಂದ್ರೆ ಒಳ್ಳೆ ರೀತಿಯಾಗಿ ಎಲ್ಲ ಟ್ರೀಟ್ಮೆಂಟ್ ಮಾಡ್ಬೇಕಂತ ಬೀದರ್ ನಮ್ಮೂರೇ ಆಗಿ ನಮ್ಮ ಭಾಗಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕಂತ ಬಂದಿದ್ದಾರೆ.
ಹಾಂ,
ಅವ್ರಿಗೆಲ್ಲ ನಾವು ಶುಭ ಆಶೀರ್ವಾದ ಮಾಡಕ್ಕೆ ಬಂದಿದ್ವಿ. ನಮ್ಮ ಭಾರತೀಯ ಜ ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಹಾಗೂ ಅವ್ರ ಪರಿವಾರ ವತಿಯಿಂದ ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಧನ್ಯವಾದ ಸರ್.
Upgrade ಈ ಕಡೆ ಹೋದ್ರೆ ಅದು ಸ್ಪೈಸ್ ಮೋಡ್ ಬರ್ತದೆ ಸರ್, ಅದು I C G mode ಬರ್ತದೆ.
ಹ್ಮ್ ಅಚ್ಚಾ.
ಇನ್ ಫ್ಯೂಚರ್ ಅಪ್ಗ್ರೇಡ್ ಮಾಡ್ಬೇಕಂದ್ರೆ ಜಸ್ಟ್ ನಾವು ಕ್ಯಾಮ್ರಾ ಚೇಂಜ್ ಮಾಡಿದ್ರೆ ಸಾಕು.
ಅಂದ್ರೆ ಹೊರಗಡೆ ಹೋದ್ರೆ ಸರ್ ಎಷ್ಟು ಚಾರ್ಜ್ ಆಗ್ತದೆ? ನಾವು ಮತ್ತೆ ಅಲ್ಲಿ ಹೋಗಬಾರ್ದು, ಕಾರ್ ಚಾರ್ಜ್ ಉಳಿತದೆ, ರೆಂಟ್ ಉಳಿತದ ಅಂದ್ರೆ ಅದು ಮಿನಿಮಮ್ ಚಾರ್ಜ್ ಎಷ್ಟು ಇರ್ಬೋದು ಈಗ ಪ್ರೆಸೆಂಟ್ಲಿ?
ಈಗ ಎಕ್ಸಾಂಪಲ್ ನೋಡಿದ್ರೆ ಒಂದು ಗಾಲ್ ಬ್ಲಾಡರ್ ಸರ್ಜರಿ ಆಗ್ಬೇಕಂದ್ರೆ ಹೈದರಾಬಾದ್ ಅಂತ ದೊಡ್ಡ ದೊಡ್ಡ
ಹಾಂ ಕಾಂಟಿನೆಂಟಲ್ ಆಗಲಿ, ಎ ಐ ಜಿ ಆಗಲಿ.
ಹೆಸರು ಬೇರೆ ಬೇರೆ ಹಾಸ್ಪಿಟ್ಲಿಗೆ ಬೇರೆ ಬೇರೆದು ಇರ್ತದೆ.
ಹ್ಞೂ
ಬಟ್ ಅದೇ ನೀವು ಆ್ಯಾವ್ರೇಜ್ ನೋಡಿದರೆ ನಿಮಗೆ ಟೂ ಟೂ ಪಾಯಿಂಟ್ ಫೈವ್ ಸುತ್ತಮುತ್ತ ಬರ್ಬೋದು, two two point five lakhs based on ಯಾವ ಟೈಪ್ ರೂಮ್ ತೊಗೋತೀರಿ, ಯಾವ ಫೆಸಿಲಿಟಿ.
ಹ್ಞೂ
ಬಟ್ ಏನ್ದ ನಿಮಗೆ ಆ್ಯಾವ್ರೇಜ್ ನಿಮಗೆ one point eight to two two point five lakhs ಅನ್ನ ಹೋಗ್ತದೆ.
ಹ್ಞೂ ಹ್ಞೂ ಇಲ್ಲಿ
ಬೀದರ್ನಲ್ಲಿ ನಾವು ಆಲ್ಮೋಸ್ಟ್ ಕಡಿಮೆ ಮಾಡ್ತೀವಿ ರೀ. ಆಲ್ಮೋಸ್ಟ್ ನಿಮಗೂ ಸೆವೆಂಟಿ ಪರ್ಸೆಂಟ್ ರೇಟ್ ಎಫೆಕ್ಟಿವ್ ಬೀಳ್ತದೆ.
ಕಡಿಮೆ ಮಾಡಿ ಬೀಳ್ತದೆ.
ಟ್ರಾವೆಲ್ ಟೈಮು, ಸ್ಟೇ, ಫುಡ್ ಎಲ್ಲ ಚೇಂಜಸ್ ಆಗ್ತದೆ.
ನಿಮ್ಮ ಆಸ್ಪತ್ರೆಯಲ್ಲಿ ಈ ಈ ಈ ಮ- ಯಂತ್ರದ ಜೊತೆಗೆ ಮತ್ತೆ ಯಾವ್ಯಾವ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀರಿ?
ನಾವು ಮೇನ್ ಫೋಕಸ್ ಮಾಡಿರೋದೇ ಈ ಯಂತ್ರದಿಂದ ಏನು ಉಪಯೋಗ ಬರುತ್ತೆ ಅದೆಲ್ಲ.
ಹ್ಞೂ
ಅದರಲ್ಲಿ ನೋಡಿ, ಒಂದು ಪಿತ್ತಕೋಶದ್ದು ಬರುತ್ತೆ, ಹೊಟ್ಟೆದು ಕರಳು ಬರುತ್ತೆ, ಚಿಕ್ಕ ಕರಳು, ದೊಡ್ಡ ಕರಳು, ಅಪೆಂಡಿಕ್ಸ್, ಆಮೇಲೆ ಗರ್ಭಕೋಶದೆಲ್ಲ ಸಂಬಂಧಪಟ್ಟಿರೋದು ರೋಗಗಳಿಗೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ನಾವು ಮತ್ತು ನಮ್ಮ ಟೀಮ್.
ಹ್ಞೂ ಯಕೃತ ಗ್ರಂಥಿ ಇರ್ತಲ್ಲ, ಪ್ಯಾನ್ಕ್ರಿಯಾ, ಅದಕ್ಕೂ ಬರುತ್ತಾ?
Pancreas, yes sir, pancreas, pancreatic cyst usually alcoholic ಪೇಷಂಟಲ್ಲಿ ಆಗುತ್ತೆ, ಕಾಂಪ್ಲಿಕೇಶನ್ ಅದೊಂದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೂ ಟ್ರೀಟ್ಮೆಂಟ್ ಮಾಡೋದು ಫೆಸಿಲಿಟಿ ನಮ್ಮ ಹತ್ರ ಇದೆ ಸರ್.
ನಿಮ್ಮ ಹತ್ರ ತಮ್ಮ ಹೆಸರು?
ಡಾಕ್ಟರ್ ಶೈಲೇಶ್ ಮಠ್.
ಎಷ್ಟು ಜನ ಆಸ್ಪತ್ರೆಯಲ್ಲಿ ನೀವು ಡಾಕ್ಟರ್ ವೈದ್ಯರಿದ್ದೀರಿ ಒಂದು ಕುಟುಂಬದವರು?
ನಾವು ನಾವು ಕುಟುಂಬದಲ್ಲಿ ನಾಲ್ಕು ಜನ ಇದ್ದೀವಿ sir.
ಯಾರ್ಯಾರು?
Doctor Shailesh, doctor Ankita, doctor Priyadarshini, doctor Vaibhav Swami.
ಮತ್ತು ಹೊರಗಿನವ್ರು ಯಾರಿದ್ದಾರೆ ಡಾಕ್ಟರ್? ಬೇರೆ ಹೊರಗಿನವರು ಯಾರ್ಯಾರು?
ಬೇರೆ ವಿಸಿಟಿಂಗ್ ಡಾಕ್ಟರ್ಸ್ ಬರ್ತಿದ್ದಾರೆ ಸರ್, ಇನ್ನೂ ಪ್ಲ್ಯಾನ್ ಮಾಡಿದ್ದೀವಿ, ಬರ್ತಿದ್ದಾರೆ ಸರ್.
ಮಾಡಿಲ್ಲ, ಮಾಡ್ತಾ ಇದ್ದೀರಿ. ಇದು ದಿನದ ಇಪ್ಪತ್ನಾಲ್ಕು ತಾಸು ಇರುತ್ತಾ ಅಥವಾ ಡೇ ಡೇ ಕೇರ್ ಹೆಂಗಂದಿರಿ?
ಟ್ವೆಂಟಿ ಫೋರ್ hours ಇರುತ್ತೆ ಸರ್.
ಇಪ್ಪತ್ನಾಲ್ಕು ತಾಸು. ಬರೋ
ನಮಸ್ಕಾರ ಸರ್.
ಸರಿ ಸರಿ, ಒಂದು ವಿನಂತಿ, ದವಾಖಾನೆ ಬಗ್ಗೆ ನಂಗೆ ಏನು ಹೇಳಿ ಬರಲ್ಲ.
ಸರ್. ಹಾಂ
ಆದ್ರೆ ನಿಮ್ದು ಯಾವುದೇ ಡೋರ್ ಮೇಲೆ ಕನ್ನಡದ ಒಂದು ಅಕ್ಷರ ಭೀ ಕಾಣಿಸಲ್ಲ.
ಹಾಂ ಸರ್, ಬಿಲ್ಕುಲ್ ಸರ್, ಇವತ್ತು ಈವ್ನಿಂಗ್.
ಅದು ಡಾಕ್ಟರ್ ಹರಾಂಬದು ಹಳ್ಳಿ ಮಂದಿ ಬರ್ತಾರೆ, ಇಂಗ್ಲೆಂಡ್ದಿಂದ ಯಾರೂ ಬರಲ್ಲ. ಅದಕ್ಕೆ ಇಂಗ್ಲೀಷ್ದಾಗ ಬರೀ, ಕನ್ನಡ ಅಲ್ಲ, ಮ್ಯಾಲ ಕನ್ನಡದ ಬರೀ, ಕೆಳಗೆ ಇಂಗ್ಲೀಷು, ತೆಲುಗು, ಉರ್ದು, ತಮಿಳ್ ಎಲ್ಲ ಬರೀ.
ಕೆಳಗೆ ಕನ್ನಡದವನು ಹಾಕ್ರಿ, ಕನ್ನಡದ ಎಲ್ಲದನ್ನು ಹಾಕ್ರಿ. ಕೆಳಗೆ ಇಂಗ್ಲೀಷ್. First first Kannada.
ಅದಕ್ಕೆ ಬಾಬಾ, ಹೊರಗಿನ ಬೋರ್ಡ್ ನೋಡಿರಿ, ಫಸ್ಟ್ ಕನ್ನಡದಾಗೆ ಬರ್ದಿದ್ದೆವು.
Congrats C S.
ಬರ್ದಿರಿ, ಇಂಗ್ಲೀಷ್ ದೊಡ್ಡ ಬರ್ದಿರಿ, ಕನ್ನಡ ಸಣ್ಣ.
ಇಲ್ಲ, ಕನ್ನಡನೇ ದೊಡ್ಡ ಬಾಬಾ.
ಅಲ್ಲ, ಇಲ್ಲ, ನಾನು ನೋಡಿದ್ದು ಅಲ್ಲ. ಅದ್ಮೇಲೆ ನಮ್ದೇನು ಸ್ಟೇಜ್ ಇತ್ತು, ನಿಜ ನೋಡಿ, ಆ ಸ್ಟೇಜ್ ಮೇಲೆ ಕೂಡೋರು, ಹಿಂದೆ ಪೂರ ಇಂಗ್ಲೀಷ್ ಅದ. ಒಂದು ಯಾರು ಮಾಡ್ಯಾರ?
ಅದು ಅವ ಇದು ಮಾಡ್ಯಾರ ಪ್ರಿಂಟರ್ದವನಿಗೆ ಇಮಿಡಿಯೇಟ್ ಮಾಡ್ಸ್ಕೊಂಡ್.
ಪ್ರಿಂಟಿದಾಗ ಮಾಡಲ್ಲ, ನೀವು ಹೇಳಿದ್ ಮಾಡ್ತಾರ. ಅಸ್ಕರಿ ಭಾಷೆ ಅದು, ಮಿಲಿಟರಿ ಸಲುವಾಗಿ ಹುಟ್ಟಿದ ಭಾಷೆ.
ಉರ್ದು ಉರ್ದು ಒಂದು ಸಮಾಜ ಭಾಷೆ ಅಂತ ಕರೀತಾರೆ ಇಲ್ಲಿ ತನಕ.
ಉರ್ದು ಉರ್ದು ಉತ್ತರ ಭಾರತದಾಗ ಹುಟ್ಟಿದಲ್ಲ, ಬೀದರ್ದಾಗ ಹುಟ್ಟಿದ ಭಾಷೆ ಅದು.
ಹಾ,
ಅದು ಜನ್ಮ ಬೀದರ್ದಾಗ ಆಗ್ಯದ. ಅಲ್ಲಿ ಬೆಳೆದದ್ ಬೇಕಾದಷ್ಟು ಬೀದರ್ದಾಗ ಹುಟ್ಟ, ಅದು ಲಷ್ಕರಿ ಜವಾನ್ ಅಂತಾರೆ ಅದಕ್ಕೆ.
ಅದು ಉರ್ದುವಿನ ಜನ್ಮಸ್ಥಾನ ಬೀದರ್.
ಹಾ, ಬೀದರ್.
ಹ್ಮ್
ಅದಲ್ಲದೆ ನಿನ್ನೊಂದು ತಪ್ಪು ಮಾಡಿದ್ರು ನಗರ ಪಾಲಿಕೆದು, ಮಹಾನಗರ ಪಾಲಿಕೆ ಬಂದು ನಾನು ನೋಡಿದ ಕೂಡಲೇ ನಾನು ಅಲ್ಲಿ ಏನು ಬರ್ತಾನೆ, ಉರ್ದುದ ಬರ್ತಾರೆ, ನಮಗೆ ಬ್ಯಾಡ ಇದ್ದಿಲ್ಲ.
ಅದು ನೀವು ಹೋಗಿ ಬೋರ್ಡ್ ತೆಗ್ಸಿರಿ ಅದು.
ಮೊಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಬರ್ತಾರೆ. ನಾ ಇಲ್ಲ ನಿಜಾಮಾಬಾದ್ ಹುಟ್ಟು ಬಂದೆ ಅಂದ್ರೆ ಆಗಿದಾಗ ಚೀಫ್ ಸೆಕ್ರೆಟ್ರಿಗೆ ಹೇಳಿದೆ, ಆಮೇಲೆ ಪೊಲೀಸ್ ಕೇಳಿದೆ, ಮಂದಿ ಗುರುದೊಳಗೆ ಮಾಡಿದ್ಮೇಲೆ ನಿಮ್ಮ ತಲೆಗೆ ಬರ್ತದ ಹೆಂಗೆ? ಅದು ಪೈಲೆ ಇದು ಮಾಡಕ್ಕಂತ ರಾತ್ರಿ ಹನ್ನೆರಡರೊಳಗೆ ಚೇಂಜ್ ಮಾಡಿದೆ.
ಧನ್ಯವಾದ.
ಬಸವಣ್ಣನಯ್ಯ. ಈಗ ರಾಜಶೇಖರ್ ಮಠ ಅವರು ಎಲ್ಲರಿಗೂ ಧನ್ಯವಾದ ಹೇಳ್ಬೇಕು.
ಎಲ್ಲರಿಗೂ ಶರಣ ಶರಣಾರ್ಥಿ.
धन्यवाद बोलने दो. देखो, नहीं नहीं, बाइट बात.
ಹಾಸ್ಪಿಟಲ್ ನಮ್ಮ ಮಗ ಶೈಲೇಶ್ ಮಠ ಅವರು ಹಾಸ್ಪಿಟಲ್ ಓಪನ್ ಮಾಡಿದೆವು. ಎಲ್ಲರೂ ರಹೀಮ್ ಖಾನ್ ಸಾಬ್ರು, ಶಹೀನ್ ಪಟೇಲ್ ಸಾಬ್ರು, ಮತ್ತು ನಮ್ಮದು ಅಲಿ ಸಾಬ್ರು, ಎಂ ಖಾನ್ ಸಾಬ್ರು, ಎಲ್ಲರೂ ಎಲ್ಲರೂ ಬಂದಾರ. ಎಲ್ಲ ನಮ್ಮ ಬಾಲ್ಕಿ ಮಾಲಿಕ್ ಗುರುಗಳು ಮತ್ತು ನಮ್ಮದು ಅಮೃತಪ್ಪ ಗುರುಗಳು ಬಂದಾರ. ಮತ್ತು ಎಲ್ಲ ನಮ್ಮದು ಸಿ ಎಸ್ ಪಾಟೀಲ, ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ರಿಲೇಷನ್ಸ್ ಎಲ್ಲರೂ ಬಂದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ಇದು ನಮ್ಮ ಮಗ ಒಂದು ಹಾಸ್ಪಿಟಲ್ ಈಗ ತೆಗೆಯೋದು, ಯಾಕೆಂದ್ರೆ ಈ ಬೀದರ್ದಲ್ಲಿ ಗ್ಯಾಸ್ಟ್ರೋದು ಇಲ್ಲಿ ಹಾಸ್ಪಿಟಲ್ ಇದ್ದಿಲ್ಲ. ಅದು ನಮ್ಮ ಮಗ ಚಾಲೆಂಜ್ ಆಗಿ ತೊಗೊಂಡು ಒಂದು ಹಾಸ್ಪಿಟಲ್ ಮಾಡ್ಯಾನ. ಅದು ಜನರ ಸೇವೆ ಮಾಡೋ ಸಲುವಾಗಿ ಅದು ಆಗ್ಬೇಕು, ಒಳ್ಳೇದಾಗ್ಬೇಕಂತ ಒಂದು ಇಚ್ಛೆ ಅದ ಅದು.
ಇಂದು ಈದ್ ಮಿಲಾದ್. ಈ ಸಂದರ್ಭದಲ್ಲಿ ಬೀದರ್ ನಗರದ ಹಳೆಯ ಪ್ರದೇಶದಲ್ಲಿರುವ ವ್ಯಕ್ತಿ ತನ್ನ ಸ್ಕೂಟರ್ಗೆ ವಿಧ ವಿಧ ತರಹದ ಅಲಂಕಾರ ಮಾಡಿ, ಧ್ವಜ ಹಚ್ಚಿ, ಚಾಂದ್ ಬಣ್ಣದ ಅಲಂಕಾರ ಮಾಡಿ ಸ್ಕೂಟರ್ ಮೇಲೆ ಆಗಮಿಸಿ ಪ್ರಾರ್ಥನೆ ನಮಾಜ್ ಸಲ್ಲಿಕೆ ಮಾಡಿದರು. ಇದನ್ನು ನೋಡಿ ಅಲ್ಲಿದ್ದ ಜನರು ಹಲವರು ಖುಷಿಪಟ್ಟರೆ, ಇನ್ನೂ ಜನರು ಬೆರಗಾಗಿ ನೋಡುತ್ತಿದ್ದರು. ಸ್ಕೂಟರ್ ಅಲಂಕಾರ ಮಾಡಿದ ವ್ಯಕ್ತಿ, ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಲು ಆಗಮಿಸಿದಂಥ ವ್ಯಕ್ತಿ, ಸ್ಕೂಟಿ ಮೇಲೆ ಬಂದಂಥ ವ್ಯಕ್ತಿ, ಇದು ಬೀದರ್ ನಗರದ ಪ್ರದೇಶದಲ್ಲಿ ಕಾಣಿಸಿಕೊಂಡಂಥ ವ್ಯಕ್ತಿ. ನೋಡುಗರು ಅವರತ್ತ ಪದೇ ಪದೇ ನೋಡಿ ಅವರಿಗೆ ಧನ್ಯವಾದ ಸಹ ಹೇಳುತ್ತಿದ್ದರು. ಈದ್ ಮಿಲಾದ್ ಶುಕ್ರಿಯಾ. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಾ ಬಸವಕಲ್ಯಾಣದ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಅಲ್ಲಿ ತ್ರಿಪುರಾಂತಕ ಕೆರೆ ಭಾಗ ಬಿರುಕು ಬಿಟ್ಟಿರುವುದು, ಅಲ್ಲಿ ನೀರು ಹರಿದು ಹೊರ ಹೋಗುತ್ತಿರುವ ದೃಶ್ಯ ಕಂಡುಬಂತು. ಕೂಡಲೇ ಸ್ಥಳಕ್ಕೆ ಬಸವಕಲ್ಯಾಣದ ತಾಲೂಕಾ ಮಟ್ಟದ ಅಧಿಕಾರಿಗಳು ತ್ರಿಪುರಾಂತಕ ಕೆರೆಗೆ ಭೇಟಿ ನೀಡಿದರು. ಅಧಿಕಾರಿಗಳು ವೀಕ್ಷಣೆ ಮಾಡಿದರು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.